ಈಗ ನಂದೊಂಥರ R C B match team ಇದ್ದಂಗೆ ನಂದು.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಇಂಟ್ರೆಸ್ಟಿಂಗ್ ಅಪ್ಡೇಟ್ಗೆ ಸ್ವಾಗತ. ವಿಚಾರ ಏನು ಅಂತ ಹೇಳಿದ್ರೆ, ನಿನ್ನೆ ರಾತ್ರಿ ವೋಟ್ ಅಪೀಲ್ ಮಾಡ್ಕೊಳ್ಳೋದಕ್ಕೆ ಗಿಲ್ಲಿ ಅವರು ಮನೆಯಿಂದ ಆ ಒಂದು ಸ್ಟೇಜ್ ಹತ್ರ ಬಂದಾಗ ತನ್ನ ಅಭಿಮಾನಿಗಳನ್ನ ಮೀಟ್ ಮಾಡಿದಾಗ ಒಂದು ಸಿಚುವೇಶನಲ್ಲಿ ತನ್ನ ತಾನು ಆರ್ ಸಿ ಬಿಗೆ ಹೋಲಿಕೆ ಮಾಡ್ಕೊತಾರೆ. ಮತ್ತು ಅದೇ ರೀತಿ ಅಲ್ಲಿ ಬಂದಿರುವಂತಹ ತನ್ನ ಒಬ್ಬ ಅಭಿಮಾನಿ ಕೈ ತೋಳ ಮೇಲೆ ತನ್ನ ಟ್ಯಾಟೂನ ಹಾಕ್ಸ್ಕೊಂಡಿರ್ತಾರೆ, ಅವ್ರ ಜೊತೆ ಕೂಡ ಮಾತಾಡ್ತಾರೆ. ಸೊ ತನ್ನ ಆರ್ ಸಿ ಬಿಗೆ ಏನಕ್ಕೆ ಹೋಲಿಕೆ ಮಾಡಿಕೊಂಡ್ರು, ಆ ಒಂದು ಟ್ಯಾಟೂ ಹಾಕೊಂಡ್ ಬಂದಿರುವಂತಹ ವ್ಯಕ್ತಿ ಜೊತೆ ಏನು ಮಾತಾಡಿದ್ರು ಪ್ರತಿಯೊಂದು ಪರಿಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತೀರೋ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸ್ಕಿಪ್ ಮಾಡಿದ್ರೆ ವೀಡಿಯೋ ಕೊನೆವರೆಗೂ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಎಲ್ಲ ಸ್ಪರ್ಧಿಗಳಾದ್ಮೇಲೆ ವೋಟ್ ಅಪೀಲ್ ಮುಗ್ದಾದ್ಮೇಲೆ ಕೊನೆಯಲ್ಲಿ ನಮ್ಮ ಗಿಲ್ಲಿಯವ್ರು ಬರ್ತಾರೆ. ಲಾಸ್ಟಲ್ಲಿ ಬಂದ್ರು ಲೇಟೆಸ್ಟ್ ಆಗಿ ಬಂದರು ಅಂತಲೇ ಹೇಳ್ಬೋದು. ಸೊ ಇದಕ್ಕೂ ಮುಂಚೆ ಆರು ಜನ ಸ್ಪರ್ಧಿಗಳು ವೋಟ್ ಅಪೀಲ್ ಮಾಡ್ಕೊಳ್ಳೋಕೆ ಯಾರೆಲ್ಲ ಬಂದಿದ್ರು, ಅವರು ಬಂದಾಗೆಲ್ಲ ಅಲ್ಲಿರುವಂತಹ ಅಲ್ಲಿಗೆ ಬಂದಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಗಿಲ್ಲಿ ಬಗ್ಗೆ ಕೇಳ್ತಾ ಇದ್ದ. ಸೊ ಈಗ ಡೈರೆಕ್ಟ್ ಆಗಿ ಗಿಲ್ಲಿ ಅವರೇ ಬಂದಿದ್ದಾರೆ ವೋಟ್ ಅಪೀಲ್ ಮಾಡ್ಕೊಳ್ಳೋದಕ್ಕೆ. ಅಲ್ಲಿ ಬಂದಿರುವಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಜೆನ್ಯೂನ್ ಅಭಿಮಾನಿ ಥರನೇ ಕಾಣಿಸ್ತಾ ಇದ್ದ. ಅವರು ಒಳಗಡೆ ಬಂದಿದ ತಕ್ಷಣ ಅವರ ಒಂದು ಹರ್ಷೋದ್ಗಾರ, ಅವರ ಒಂದು ಸಂತೋಷ, ಅವರ ಒಂದು ಸಂತಸ ಮುಗಿಲು ಮುಟ್ಟಿತ್ತು. ಜೋರಾಗಿ ಕಿರ್ಚಾಡ್ತಾ ಇದ್ರು. ಕೆಳಗಡೆಯಿಂದ ನಡ್ಕೊಂಡು ಹೋಗಿ ಆ ಒಂದು ಡಯಾಸ್ ಮೇಲೆ ಹೋದ್ಮೇಲೆ, ಆ ಒಂದು ಸ್ಟೇಜ್ ಮೇಲೆ ಹೋದ್ಮೇಲೆ ಮೊದಲು ಗಮನಿಸೋದು ಅಲ್ಲಿ ಬಂದಿರುವಂತಹ ಒಬ್ಬ ಸ್ಪೆಷಲ್ ಅಭಿಮಾನಿ. ಅವ್ರು ಯಾರು ಅಂತ ಹೇಳಿದ್ರೆ ಕೈ ಮೇಲೆ ತೋಳ ಮೇಲೆ ಅವರು ಒಂದು ಟ್ಯಾಟು ಹಾಕ್ಸ್ಕೊಂಡಿರ್ತಾರಲ್ವ ಗಿಲ್ಲಿ ಅವ್ರದ್ದು. ಸೊ ಆ ಒಂದು ಟ್ಯಾಟೂನ ನಾನು ಇದಕ್ಕೂ ಮುಂಚೆ ನಾನು ನೋಡಿದ್ದೆ. ನಮ್ಮ ಕರ್ನಾಟಕದಲ್ಲಿ ಒಬ್ಬ ಟ್ಯಾಟೂ ಗೋಸ್ಟ್ ಅಂತ ಒಬ್ಬ ಇನ್ಫ್ಲೂಯೆನ್ಸ್ ಇರ್ತಾರಲ್ವ ಇನ್ಸ್ಟಾಗ್ರಾಮಲ್ಲಿ. ಸೊ ಅವರು ಆ ಒಂದು ಟ್ಯಾಟೂನ ಹಾಕಿರ್ತಾರೆ, ಅವರ ಒಂದು ಪೇಜಲ್ಲಿ ಇವ್ರ ಬಗ್ಗೆ ಹೇಳಿರ್ತಾರೆ. ಸೊ ಅಂತಹ ಒಬ್ಬ ಪರ್ಸನ್ನ ಗಿಲ್ಲಿನ ಮೀಟ್ ಮಾಡೋದಕ್ಕೆ, ಅವ್ರನ್ನ ಮಾತನಾಡೋದಕ್ಕೆ ಡೈರೆಕ್ಟಾಗಿ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿರೋದಕ್ಕೆ ನಿಜವಾಗ್ಲೂ ಬಿಗ್ ಬಾಸ್ ಟೀಮ್ ಅವ್ರಿಗೆ ನಾವು ಧನ್ಯವಾದಗಳು ಹೇಳಲೇಬೇಕು ಈ ವಿಚಾರದಲ್ಲಿ. ಗಿಲ್ಲಿ ಅವರು ಖುದ್ದಾಗಿ ಅದನ್ನು ನೋಡಿಬಿಟ್ಟು ಅವರ ಟ್ಯಾಟೂನ ಅವ್ರ ಕೈ ಮೇಲೆ ನೋಡಿಬಿಟ್ಟು ತುಂಬ ಎಮೋಷ್ನಲ್ ಆಗ್ತಾರೆ. ಮತ್ತು ಅವ್ರನ್ನ ನೀಟಾಗಿ ಮಾತಾಡಿಸ್ತಾರೆ ಹೋಗ್ಬಿಟ್ಟು, ಅಣ್ಣ ನಿಮ್ಮ ಹೆಸರೇನು, ನಿಮ್ಮ ಊರು ಯಾವುದು, ಎಲ್ಲಿಂದ ಬಂದಿದೆ ಅಂತ ಪ್ರತಿಯೊಂದು ಬಾಯಿ ತುಂಬ ಮಾತಾಡ್ತಾರೆ. ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಅವರು ಕೂಡ ಎಮೋಷ್ನಲ್ ಆಗ್ತಿದ್ರು, ಅವರು ಕೂಡ ಕಣ್ಣೀರು ಒರೆಸ್ಕೊತಾ ಇದ್ರು. ಸೊ ತುಂಬ ಅಭಿಮಾನ ಇದ್ದಾಗಲೇ ಈ ರೀತಿ ಒಂದು ಕಣ್ಣಲ್ಲಿ ನೀರು ಬರುತ್ತೆ. ಸೊ ಅಲ್ಲಿ ಡೈರೆಕ್ಟಾಗಿ ಆ ಒಂದು ಸ್ಟೇಜ್ ಮೇಲೆ ಇಬ್ಬರು ಕಣ್ಣಲ್ಲಿ ನಾವು ನೀರು ನೋಡ್ಬೋದು. ಒಂದು ಗಿಲ್ಲಿ ಕಣ್ಣಲ್ಲಿ ಕೂಡ ಕೊನೆ ಕಣ್ಣಲ್ಲಿ ನೀರು ಬಂದಿತ್ತು. ಅದೇ ರೀತಿ ಗಿಲ್ಲಿ ಅಭಿಮಾನಿ ಆದಂತಹ ಸೊ ಇವ್ರದ್ದು ಬಂದ್ಬಿಟ್ಟು ಟ್ಯಾಟೂ ಹಾಕ್ಸ್ಕೊಂಡಿರೋದು ಗಿಲ್ಲಿಯವರ ಊರು ಇದೆಯಲ್ವಾ, ಮಂಡ್ಯ ಡಿಸ್ಟಿಕ್ಕು ಮಳವಳ್ಳಿ ಪಕ್ಕ, ಅಂದರೆ ಗಿಲ್ಲಿಯವರ ಊರಿಗೆ ಸಂಬಂಧಪಟ್ಟಿರುವಂಗೆ ಸುತ್ತಮುತ್ತ ಯಾವುದೋ ಒಂದು ಊರು ಸರೌಂಡಿಂಗಲ್ಲಿ ಆ ಊರ ಹೆಸರು ನನಗೆ ಪ್ರೊನೌನ್ಸ್ ಮಾಡೋಕೆ ಬರ್ತಾ ಇಲ್ಲ, ಬಾಳೆಹೊನ್ನೂರು ಅಂತ ಹೇಳ್ಬಿಟ್ಟು ತುಂಬ ಫಾಸ್ಟಾಗಿ ಹೇಳ್ಬಿಟ್ರು. ಜನಗಳು ತುಂಬ ಜೋಶಿನ ಕಿರ್ಚಾಡ್ತಿದ್ರಲ್ವಾ, ಅದಕ್ಕಷ್ಟು ಕ್ಲಾರಿಟಿಯಾಗಿ ಗೊತ್ತಾಗಿಲ್ಲ. ಸೊ ನಿಮ್ಗೇನಾದರೂ ಗೊತ್ತಿದ್ರೆ ಆ ಟ್ಯಾಟೋ ಹಾಕ್ಸ್ಕೊಂಡಿರುವಂತಹ ವ್ಯಕ್ತಿ ಯಾವ ಊರು ಅಂತ ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಆ ವ್ಯಕ್ತಿಗೆ ಆ ಮೂಮೆಂಟಲ್ಲಿ ತುಂಬಾ ತುಂಬಾ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಅರವತ್ತರಿಂದ ಎಪ್ಪತ್ತು ಜನ ಜನಗಳಿದ್ರು ಅಲ್ಲಿ. ಅವ್ರ ಮಧ್ಯೆ ಈ ಅಪ್ಪನ ಗುರುತಿಸಿ ಗಿಲ್ಲಿ ಅವರು ಅವ್ರನ್ನ ನೋಡಿ ಮಾತಾಡಿಸಿ, ಸೊ ಆ ಟ್ಯಾಟೋ ಹಾಕ್ಸ್ಕೊಂಡಿರೋ ಒಂದು ಕೃತಜ್ಞತೆಗೆ ಸೊ ಇವರು ಅವ್ರನ್ನ ಡೈರೆಕ್ಟಾಗಿ ಮಾತಾಡಿ ಅಷ್ಟು ಜನಗಳ ಮಧ್ಯೆ ಈ ವ್ಯಕ್ತಿನ ಸ್ಪೆಷಲ್ ಆಗಿ ಟ್ರೀಟ್ ಮಾಡಿರೋದಕ್ಕೆ ಆ ವ್ಯಕ್ತಿಗೆ ತುಂಬಾನೇ ತುಂಬಾನೇ ಖುಷಿಯಾಗಿರುತ್ತೆ. ಗಿಲ್ಲಿ ಅವರು ಬಿಗ್ ಬಾಸ್ ಅಲ್ಲಿ ಗೆಲ್ಲೋ ಕಪ್ಪು ಶಾಶ್ವತವಾಗಿ ಇರುತ್ತೆ ಇಲ್ವೋ ಗೊತ್ತಿಲ್ಲ, ಕೆಳಗಡೆ ಬಿದ್ದರೆ ಮುರಿದೋಗ್ಬೋದು. ಆದರೆ ಈ ವ್ಯಕ್ತಿ ಕೊಟ್ಟಿರುವಂತಹ ಒಂದು ಮೆಮೊರಿ ಲೈಫ್ ಲಾಂಗ್ ಗಿಲ್ಲಿ ಸಾಯೋವರೆಗೂ ನೆನಪಲ್ಲಿರುತ್ತೆ. ಅದು ಕೂಡ ಇಂಥ ಒಂದು ಪ್ಲಾಟ್ಫಾರ್ಮಲ್ಲಿ ಇದನ್ನ ಇಡೀ ಪ್ರಪಂಚನ ನೋಡ್ತಾ ಇರುತ್ತೆ. ನಿಜವಾಗ್ಲೂ ತುಂಬ ಅದೃಷ್ಟ ಮಾಡಿರಬೇಕು ಗಿಲ್ಲಿ ಅವರು ಈ ವಿಚಾರದಲ್ಲಿ. ಇನ್ನು ಆರ್ ಸಿ ಬಿಯ ವಿಚಾರಕ್ಕೆ ಬಂದರೆ ಆ ಒಂದು ಫೋಟೋ ಸ್ಲೈಡ್ ಸಾಂಗ್ ಮುಗೀತಲ್ವ, ಆ ಸಾಂಗ್ ಮುಗ್ದಾದ್ಮೇಲೆ ಡಿಸ್ಪ್ಲೇ ಮೇಲೆ ಒಂದು ಹತ್ತರಿಂದ ಹದಿನೈದು ಫೋಟೋಸು ಡಿಸ್ಪ್ಲೇ ಆಗುತ್ತೆ.
ಸೊ ಪ್ರತಿ ಫೋಟೋ ಹಿಂದಿನ ಒಂದು ಕಾರಣ ಯಾವ ಸಿಚುವೇಶನ್ ನಡೀತು ಅಂತ ಹೇಳ್ಬಿಟ್ಟು ಗಿಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಬೇಕು. ಸೊ ಅದರಲ್ಲಿ ಒಂದು ಫೋಟೋ ಬಂದ್ಬಿಟ್ಟು ಗಿಲ್ಲಿ ಅವ್ರು ಕ್ಯಾಪ್ಟನ್ ಆಗಿರ್ತಾರಲ್ವಾ, ಆ ಒಂದು ಫೋಟೋ ಬಗ್ಗೆ ಹೇಳುವಾಗ ನಾನೊಂದು ರೀತಿ ಆರ್ ಸಿ ಬಿ ಇದ್ದಂಗೆ, ಆರ್ ಸಿ ಬಿ ಅವರು ಕಪ್ಪು ಗೆಲ್ಲೋದಕ್ಕೆ ಹದಿನೆಂಟು ವರ್ಷ ಆಯಿತು, ಅದೇ ರೀತಿ ನಾನು ಕ್ಯಾಪ್ಟನ್ ಆಗೋದಕ್ಕೆ ಹದಿನಾಲ್ಕು ವರ್ಷ ಆಯಿತು ಅಂತ ಹೇಳ್ಬಿಟ್ಟು ಆರ್ ಸಿ ಬಿಗೆ ತನ್ನನ್ನು ತಾನು ತನ್ನ ಕ್ಯಾಪ್ಟನ್ಸಿನ ತಾನು ಹೋಲಿಕೆ ಮಾಡ್ಕೊತಾರೆ. ನಾರ್ಮಲ್ ಆಗಿ ಗಿಲ್ಲಿ ಅಂದ್ರೇನೆ ಅಲ್ಲಿ ಕಿರ್ಚಾಡ್ತಾರೆ ಅವ್ರ ಅಭಿಮಾನಿಗಳು ಹೋಗಿರೋದು. ಇನ್ನು ಆರ್ ಸಿ ಬಿ ಹೆಸರು ಕೇಳಿದ್ರೆ ಸುಮ್ಮನೆ ಇರ್ತಾರ? ಆ ಒಂದು ಇಡೀ ಬಿಗ್ ಬಾಸ್ ಅರಮನೆ ಏನಿದೆಯೋ ಅದೆಲ್ಲ ರೀಸೌಂಡ್ ಬಂದ್ಬಿಡ್ತು ಆರ್ ಸಿ ಬಿ ಹೆಸರು ಹೇಳಿದಾಗ, ಅದು ಕೂಡ ಗಿಲ್ಲಿಯವರ ಬಾಯಲ್ಲಿ ಆ ಮಾತು. ಸೊ ಗಿಲ್ಲಿ ಅವರು ವೋಟ್ ಅಪೀಲ್ ಮಾಡೋದಕ್ಕೆ ಬಂದಾಗ ಯಾವ ರೀತಿ ಅಭಿಮಾನಿಗಳ ಜೊತೆ ನಡ್ಕೊಂಡ್ರು, ಯಾವ ರೀತಿ ಮಾತನಾಡಿದ್ರು, ಯಾವ ರೀತಿ ಒಂದು ಡೈಲಾಗ್ಸ್ ಹೇಳಿದ್ರು, ಪ್ರೋಮೋದಲ್ಲಿ ಬಿಟ್ಟಿರೋದಕ್ಕಿಂತ ಇನ್ನೂ ಡೀಪಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ವೋ ಸೊ ನನ್ನ ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ. ಗಿಲ್ಲಿ ಅವರು ಮಾತನಾಡಿರುವಂತಹ ಪ್ರತಿ ಮೈನರ್ ಪಾಯಿಂಟು ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದಾದಮೇಲೆ ಅಶ್ವಿನಿ ಗೌಡ ಮತ್ತು ನಮ್ಮ ಗಿಲ್ಲಿ ಅವ್ರಿಗೆ ಸಂಬಂಧಪಟ್ಟಿರುವ ಹಾಗೆ ಸೊ ಬಿಗ್ ಬಾಸ್ ಅವರು ಯಾವ ರೀತಿ ಪಾರ್ಶಾಲಿಟಿ ತೋರಿಸೋದು ಅಂತ ಹೇಳ್ಬಿಟ್ಟು ಕೆಲವೊಂದು ಪಾಯಿಂಟ್ಸ್ನ ಮಾತಾಡಿದ್ದೀನಿ. ಸೊ ನನಗೆ ಸ್ವಯಂ ಆಗಿ ಅನಿಸಿದ್ದೇನು ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ಗೆ ಬಿಗ್ ಬಾಸ್ ಅವರು ತುಂಬ ಹೈಪ್ ಕೊಟ್ಟರು, ಅವ್ರಿಗೆ ಡೆಡಿಕೇಟ್ ಮಾಡಿದಂತಹ ಸಾಂಗ್ ಕೂಡ ಒಂದು ರೇಂಜಲ್ಲಿತ್ತು. ಆದರೆ ಗಿಲ್ಲಿ ಅವ್ರಿಗೆ ಡೆಡಿಕೇಟ್ ಮಾಡಿರುವಂಥ ಸಾಂಗು ಒಳ್ಳೆ ಪೊರ್ಕಿಗಿದ್ದಂಗಿತ್ತು. ಅದೇ ರೀತಿ ಅವ್ರಿಗೆ ಮಾತನಾಡಿರುವಂಥ ಮಾತುಗಳಾಗಿರ್ಬೋದು, ಸೊ ಜೋಕರ್ಗೆ ಹೋಲಿಕೆ ಮಾಡಿದಾಗಿರ್ಬೋದು, ನನಗಿಷ್ಟ ಆಗಿಲ್ಲ ಅದು. ಸೊ ಅದ್ರ ಬಗ್ಗೆ ಡೆಪ್ತಾಗಿ ಡೀಟೇಲಿಂಗ್ ಆಗಿ ಮಾತಾಡಿದ್ದೀನಿ. ಸೊ ಡೆಡಿಕೇಟ್ ಆಗಿ ಯಾರೆಲ್ಲ ವೀಡಿಯೋ ನೋಡಿಲ್ವೋ ದಯವಿಟ್ಟು ಹೋಗ್ಬಿಟ್ಟು ನನ್ನ ಚಾನಲಲ್ಲಿದೆ, ಹೋಗಿ ನೋಡಿ. ಮೋಸ್ಟ್ಲಿ ಆ ಒಂದು ವೀಡಿಯೋ ನೋಡಿದ್ಮೇಲೆ ಅಶ್ವಿನಿ ಅವ್ರನ್ನ ಹೇಟ್ ಮಾಡ್ತಿದ್ದೀನಿ, ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅನಿಸುತ್ತೆ. ನನ್ಗನ್ಸಿದ್ದದು ಮೋಸ್ಟ್ಲಿ ಇವತ್ತು ಟೆಲಿಕಾಸ್ಟ್ ಆಗುತ್ತಲ್ವ ಒಂದು ಎಪಿಸೋಡು, ಆ ಟೆಲಿಕಾಸ್ಟ್ ಆದಮೇಲೆ ನಾನು ಹೇಳಿರುವಂತಹ ಒಂದು ಪಾಯಿಂಟ್ಸ್ನ ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿ. ಸೊ ಇಬ್ಬರಿಗೂ ಯಾವ ರೀತಿ ಪಾರ್ಶಾಲಿಟಿ ಮಾಡಿದ್ದಾರೆ ಅಂತ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದಲ್ಲಿ ನಾವು ವಿಚಾರ. ಮುಂದಿನ ಮತ್ತೊಂದು ಲೈವ್ ವಿಚಾರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೋಗೋಕ್ಕೂ ಮುಂಚೆ ದಯವಿಟ್ಟು ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಬಿಟ್ಟು ಹೋದರೆ ನಂಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಹೋಗೋಕ್ಕೂ ಮುಂಚೆ ಟಾಪ್ ತ್ರೀ ಕಂಟೆಸ್ಟೆಂಟ್ ಯಾರು, ಸೊ ನಿಮ್ಮ ಅನಿಸಿಕೆ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.